ಚಳ್ಳಕೆರೆ ತಾಲೂಕು ಕಚೇರಿ ಮಿನಿ ವಿಧಾನಸೌಧದ ಮುಂಭಾಗ ಮತ್ತು ಪಿಎಂ ಶ್ರೀ ಸರ್ಕಾರಿ ಶಾಲೆ ಬಳಿಯ ಫುಟ್ಪಾತ್ ಮೇಲಿದ್ದ ಗೂಡಂಗಡಿಗಳು ತೆರವುಗೊಳಿಸಿದ್ದಾರೆಂಬ ಕಾರಣಕ್ಕೆ ನೆಹರು ವೃತ್ತದಿಂದ ಪಾವಗಡ ರಸ್ತೆಗೆ ಬಂದು ಜನರ ಓಡಾಟಕ್ಕೆ ಅಡ್ಡಿ ಸಂಚಾರ ಕಿರಿಕಿರಿ ಉಂಟು ಮಾಡುತ್ತಿದ್ದಾರೆ. ಚಳ್ಳಕೆರೆಯಲ್ಲಿ ವಿಶಾಲವಾದ ರಸ್ತೆ ಅಭಿಯಾನ ಮತ್ತು ಫುಟ್ಪಾತ್ ಮಾಡಿರುವುದು ರತ್ನಗಂಬಳಿ ಹಾಸಿಗೊಟ್ಟಂತೆ ಆಗಿದ್ದು, ಬೀದಿ ಬದಿ ವ್ಯಾಪಾರಿಗಳು ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡುವ ಜೊತೆಗೆ ರಸ್ತೆಗೂ ಬಂದು ವಹಿವಾಟು ನಡೆಸುತ್ತಿರುವುದರಿಂದ ವಿಶಾಲ ರಸ್ತೆಗಳನ್ನ ಮಾಡಿದ್ದಕ್ಕೂ ಸಾರ್ಥಕವಾಗುತ್ತಿಲ್ಲ. ವಾಹನ ಸಂಚಾರಕ್ಕೆ ಮತ್ತು ಪಾದಚಾರಿಗಳ ಓಡಾಟಕ್ಕೆ ಕಿರಿಕಿರಿಯಾಗುತ್ತಿದೆ. ಬೆಂಗಳೂರು ಮುಖ್ಯ ರಸ್ತೆಯಲ್ಲಿ ವರ್ತಕರು ಐದಾರು ಅಡಿಗಳಷ್ಟು ಜಾಗ ಒತ್ತುವರಿ ಮಾಡಿಕೊಂಡು ಅಂಗಡಿಗಳ ಮುಂದೆ ಶೆಡ್ ನಿರ್ಮಿಸಿಕೊಂಡು ಸಾಮಗ್ರಿ ಹಾಕಿಕೊಂಡು ವಹಿವಾಟು ನಡೆಸುತ್ತಿದ್ದಾರೆ. ಹಣ್ಣಿನ ವ್ಯಾಪಾರಿಗಳು ವಾಹನಗಳನ್ನ ರಸ್ತೆ ಮೇಲೆ ತಂದು ನಿಲ್ಲಿಸಿ ಹಣ್ಣು ವ್ಯಾಪಾರ ಮಾಡುವುದರಿಂದ ಬೀದಿ ಬದಿ ವ್ಯಾಪಾರಿಗಳು ಅರ್ಧ ರಸ್ತೆಯನ್ನೇ ಆಕ್ರಮಿಸಿಕೊಂಡು ವ್ಯಾಪಾರ ನಡೆಸುತ್ತಿರುವುದರಿಂದ ಇಲ್ಲಿ ಯಾವುದೇ ಸಂಚಾರಿ ನಿಯಮಗಳು ಪಾಲನೆಯಾಗುತ್ತಿಲ್ಲ. ಪೊಲೀಸ್ ಇಲಾಖೆ ರೋಸಿ ಹೋಗಿ ಈಚೆಗೆ ಬ್ಯಾರಿಕೇಡ್ ಹಾಕಿ ಅಡ್ಡಾದಿಡ್ಡಿ ನುಗ್ಗುವ ವಾಹನಗಳಿಗೆ ಸ್ವಲ್ಪ ಮಟ್ಟಿಗೆ ಬ್ರೇಕ್ ಹಾಕುವ ಕೆಲಸ ಮಾಡಿದೆ. ನಗರಸಭೆ ಮಾತ್ರ ಕಣ್ಮುಚ್ಚಿ ಕುಳಿತಂತಿದೆ. ಇತ್ತ ರಸ್ತೆ ಸಂಚಾರಕ್ಕೆ ಅಡ್ಡಿಯಾಗಿ ಟ್ರಾಫಿಕ್ ಜಾಮ್ ಆಗಿರುವುದರಿಂದ ಪೊಲೀಸರು ಸಾಕಷ್ಟು ಬಾರಿ ಎಚ್ಚರಿಕೆ ನೀಡಿದ್ರೂ ರಸ್ತೆ ತೆರವುಗೊಳಿಸುತ್ತಿಲ್ಲ. ಹೆಸರಿಗಷ್ಟೇ ವಿಶಾಲ ರಸ್ತೆ ಎಂಬಂತಾಗಿದೆ. ಹೀಗಾಗಿ ಇನ್ನು ಬೀದಿ ಬದಿಯಲ್ಲಿ ಬಡವರಿಗಿಂತ ಉಳ್ಳವರೇ ಹೆಚ್ಚಿನ ಸಂಖ್ಯೆಯಲ್ಲಿ ದೊಡ್ಡ ದೊಡ್ಡ ಪೆಟ್ಟಿಗೆ ಡಬ್ಬಗಳನ್ನ ಇಟ್ಟುಕೊಂಡು ರಸ್ತೆಯನ್ನ ಆಕ್ರಮಿಸಿಕೊಂಡಿದ್ದಾರೆ. ವರದಿ ಸುರೇಶ್ ಬೆಳಗೆರೆ, SRI TV news, Chitradurga.
ವಾಹನಗಳನ್ನ ನಿಲ್ಲಿಸ್ಕೊಂಡು ಹಣ್ಣು ಮಾರಾಟ ಮಾಡ್ತಾರೆ. ಇದರಿಂದ ಏನಾದರೂ ತೊಂದರೆ ಆಗ್ತಿದೆಯಾ?
ಭಾಳ ತೊಂದರೆ ಆಗ್ತಿದೆ ಸರ್. ಮೊದಲಿಂದ ನಮ್ಮದು ಒತ್ತಾಯ ಇದೆ, ಹೂವು ಮತ್ತು ಹಣ್ಣು ಮಾರಾಟಗಾರರಿಗೆ ಸಣ್ಣ ಸಣ್ಣ ಮಳಿಗೆಗಳನ್ನ ನಿರ್ಮಿಸ್ಕೊಡ್ರಿ ಅಂತ ಭಾಳ ಸಾರಿ ನಾವು ಮುನ್ಸಿಪಾಲ್ಟಿ ಅವ್ರಿಗೆ ಮತ್ತು ಸಂಬಂಧಪಟ್ಟವ್ರಿಗೆ ಡಿ ಸಿ ಸಮೇತ ಲೆಟ್ರ್ ಹಾಕಿದ್ವಿ. ಯಾವುದೇ ಕ್ರಮ ಕೈಗೊಂಡಿಲ್ಲ. ಅವರು ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡೋದ್ರಿಂದ ಬಹಳ ಜನಕ್ಕೆ ತೊಂದರೆ ಆಗ್ತಿದೆ. ಮಕ್ಕಳಿಗೆ, ವಯೋವೃದ್ಧರಿಗೆ ಮತ್ತು ಪ್ರಾಣಿಗಳಿಗೆ, ಹಸು ದನ ಎಮ್ಮೆ ಎಲ್ಲ ರೋಡ್ಗೆ ಅಡ್ಡ ಬರೋದ್ರಿಂದ ಇರೋ ಇಷ್ಟು ರೋಡ್ನಲ್ಲೇ ಅಡ್ಡಾಡೋಕ್ಕಾಗ್ತಿಲ್ಲ ಜನಗಳಿಗೆ. ಬಹಳ ತೊಂದರೆ ಅನುಭವಿಸ್ತಾ ಇದ್ದಾರೆ. ಆದಷ್ಟು ಬೇಗ ನಮ್ಮ ಶಾಸಕರು ಅದಕ್ಕೊಂದು ಕ್ರಮ ಕೈಗೊಂಡು ಹೂವು ಮತ್ತು ಹಣ್ಣು ಮಾರಾಟಗಾರರಿಗೆ ಒಂದು ಸೂಕ್ತ ವ್ಯವಸ್ಥೆ. ಆದರೂ ಅದು ಅವ್ರ ಗಮನಕ್ಕೆ ಬಂದೈತಿಲ್ಲೋ, ನಮ್ಮ ನಗರಸಭಾ ಸದಸ್ಯರು ನಾವು ಮನವಿ ಮಾಡಿರೋದು ಅವ್ರಿಗೆ ತಿಳಿಸಿದಾರೋ ಇಲ್ಲೋ, ಎಲ್ಲ ಕಡೆ ಇದೆ, ಮೊಳಕಾಲ್ಮೂರು ಇದೆ, ಹೊಳಲ್ಕೆರೆ ಇದೆ, ಚಿತ್ರದುರ್ಗ ಇದೆ. ಚಳ್ಳಕೆರೆಗೆ ಹೂವು ಮತ್ತು ಹಣ್ಣು ಮಾರುಕಟ್ಟೆ ಮಳಿಗೆ ಇಲ್ಲ. ಆದಷ್ಟು ಬೇಗ ಅದನ್ನು ನಿರ್ಮಿಸಿಕೊಟ್ರೆ ಜನ ನಾಗರಿಕರಿಗೂ ಅನುಕೂಲ ಆಗುತ್ತೆ, ಮಕ್ಕಳಿಗೂ ಎಲ್ಲರಿಗೂ ಅನುಕೂಲ ಆಗುತ್ತೆ. ಅವ್ರ ಏರಿಯಾ ವ್ಯವಸ್ಥೆ ಇಲ್ದಿರೋಕ್ಕೋಸ್ಕರ ಅವರು ರೋಡ್ ಮೇಲೆ ವ್ಯಾಪಾರ ಮಾಡ್ತಾ ಇದ್ದಾರೆ. ಪಾಪ ಅವ್ರದ್ದು ಜೀವನ ನಡಿಬೇಕಲ್ಲ, ಅವ್ರಿಗೂ ಬೇರೆ ವ್ಯವಸ್ಥೆ ಇಲ್ಲ. ಬಸ್ ಸ್ಟ್ಯಾಂಡ್ನಲ್ಲಿ ಹೋಗಿ ಮಾರಿದರೆ ಬಸ್ಗಳಿಂದ ತೊಂದರೆ ಆಗುತ್ತೆ. ಹಾಗಾಗಿ ಬೇರೆ ದಾರಿ ಇಲ್ದಲೇ ಅವ್ರು ಆ ಥರ ವ್ಯಾಪಾರ ಮಾಡ್ತಿದ್ದಾರೆ. ಬೇರೆ ಕಲ್ಪನೆ ಮಾ ಅವರು ರೋಡ್ ಮೇಲೆ ವ್ಯಾಪಾರ ಮಾಡಕ್ ಬಿಡ್ಬೋದು. ದೊಡ್ಡ ದೊಡ್ಡ ಅಂಗಡಿಗಳನ್ನವರೇ ಅರ್ಧ ಜಾಗ ಒತ್ತುವರಿ ಮಾಡ್ಕೊಂಡಿರೋದ್ರಿಂದ ಅನಿವಾರ್ಯವಾಗಿ ಅವ್ರು ಫುಟ್ಪಾತ್ ಬಿಟ್ಟು ರೋಡಿಗೆ ಬರೋಂಥ ಪರಿಸ್ಥಿತಿ ಬಂದೈತೆ. ದೊಡ್ಡ ಅಂಗಡಿಗಳವ್ರು ಒಂದು ಸ್ವಲ್ಪ ವ್ಯವಸ್ಥೆ, ಅವ್ರ ಜಾಗನ ಅವ್ರು ಅಷ್ಟೇ ಎಷ್ಟಿದೆಯೋ ಅಷ್ಟು ಬಳಸ್ಕೊಂಡ್ರೆ ಉಳಿದವರಿಗೆ ಅನುಕೂಲ ಆಗ್ತೈತೆ. ಅವರು ಒತ್ತುವರಿ ಮಾಡಿರೋದ್ರಿಂದ, ಫುಟ್ಪಾತ್ ಒತ್ತುವರಿ ಮಾಡಿರೋದ್ರಿಂದ ಆ, ಹಣ್ಣು ಮಾರಾಟಗಾರರು ರೋಡ್ ಮೇಲೆ ಬಂದಿದ್ದಾರೆ. ಅದರಿಂದ ನಾಗರಿಕರಿಗೆ ಭಾಳ ತೊಂದರೆ ಆಗ್ತದೆ. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟವರು ಆ, ಒತ್ತುವರಿಯನ್ನು ತೆರವು ಮಾಡಿಸಿ ಹಣ್ಣು ಮತ್ತು ಹೂವು ವ್ಯಾಪಾರಗಾರರಿಗೆ ಫುಟ್ಪಾತ್ ಮೇಲೆ ಮಾಡಂಗೆ ಮಾಡಿ ರಸ್ತೆನ ನಮ್ಮ ಸಾರ್ವಜನಿಕರ, ಅದು ನಮ್ಮ ಸ್ವತ್ತು. ರಸ್ತೆ ಅನ್ನೋದು ಎಲ್ಲ ಸ್ವತ್ತದು, ಯಾರಿಗೆ ಮೀಸಲಿರಂಗಿಲ್ಲ. ಅದು ನಮ್ಮ ಕರ್ತವ್ಯ, ನನ್ನ ಹಕ್ಕು, ನಾನು ಕೇಳ್ಬೋದು ನಮ್ಮ ರಸ್ತೆನ. ಅದನ್ನು ನೀವು ಮನಗಣಬೇಕು. ಮನ್ಗಂಡು ನಮಗೆ ರಸ್ತೆ ನಮಗೆ ಬಿಟ್ಕೊಡ್ಬೇಕು ಓಡಾಡೋಕೆ ಸರಾಗವಾಗಿ. ಆ, ಬೇಕಾದ್ರೆ ನೀವು ನಿಮ್ಮ ಜಾಗದಲ್ಲಿ ಏನಾನ ಮಾಡ್ಕೊಳ್ರಿ, ನಗರಸಭೆ ಜಾಗದಲ್ಲಿ ನೀವು ಮಾಡ್ಕೊಂಡ್ರೆ ನಮಗೇನು ಸಂಬಂಧ ಇಲ್ಲ, ನಾವು ಕೇಳೋಕೆ ಹೋಗಲ್ಲ. ನಮ್ಮ ರಸ್ತೆ ನಮ್ಮ ಹಕ್ಕದು, ನಮಗೆ ಬಿಟ್ಕೊಡ್ಬೇಕು ಆದಷ್ಟು ಬೇಗ. ನೀವು ರೋಡ್ನ ಫುಟ್ಪಾತ್ ತೆರವುಗೊಳಿಸಿ ಅವ್ರಿಗೆ ಮೂಲಭೂತ ವ್ಯವಸ್ಥೆ ಕಲ್ಪಿಸಿ ನಮ್ಮ ರಸ್ತೆ ನಮಗೆ ಅಡ್ಡಾಡಕ್ಕೆ ಬಿಟ್ಕೊಡ್ಬೇಕು. ಮುರಳಿ ಅಂತ ಹೇಳಿ.